Hi, hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಎಲ್ಲ ತಾಯಂದಿರಿಗೂ, ಗಂಡು ಮಕ್ಕಳ ಎಸ್ಪೆಷಲಿ ಗಂಡು ಮಕ್ಕಳ ತಾಯಂದಿರಿಗೆ ಒಂದು ಆಸೆ ಇರುತ್ತೆ. ಗಂಡು ಮಕ್ಕಳಿಗೆ ಅದನ್ನು ಹೆಣ್ಣು ಮಕ್ಕಳು ಡ್ರೆಸ್ ಹಾಕಿ ಫೋಟೋ ತೆಗಿಬೇಕು, ಹಾಗೆ ಹೀಗೆ ಅಂತ. ಸೊ ಅದೇ ರೀತಿ ನನಗೆ ಕೂಡ ಚಿಂಟುಗೆ ಒಂದು ಹುಡುಗಿ ವೇಷನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅವನು ಬಿಡ್ತಾನ ಇಲ್ವಾ ಅಂತ ನಾನೊಂದು ವೇಲುಂಟು, ಆ ವೇಲಿಂದ ಅವನಿಗೆ ಸೀರೆನ ಉಡಿಸಿ, ಕಣ್ಣಿಗೆ ಐಬ್ರೋಸ್ ಎಲ್ಲ ಹಾಕಿ, ಬೊಟ್ಟು ಹಾಕಿ ಒಂದೆರಡು ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವತ್ತಿನ ವಿಡಿಯೋ ಇದೇ ಆಗಿರುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಎಂಡ್ ತನಕ ವಿಡಿಯೋನ ನೋಡಿ. ಇಷ್ಟರವರೆಗೂ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಧನ್ಯವಾದಗಳು. ಹಾಗೆ ಹೀಗೆ ಮುಂದಕ್ಕೂ ಕೂಡ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಚಿಂಟು ಮಲ್ಕೊಂಡಿದ್ದಾನೆ. ಈಗಲೇ ಅವನಿಗೆ ಕಣ್ಣಿಗೆ ಮತ್ತು ಸ್ವಲ್ಪ ಬೊಟ್ಟನ್ನು ಹಾಕಬೇಕು. ಎದ್ದಾಗ ಹಾಕ್ಲಿಕ್ಕಾಗಲ್ಲ, ಎದ್ದಾಗ ಅದು ಅವನು ಎದ್ದೇಳೋಷ್ಟ್ರೊಳಗಡೆ ಅದನ್ನು ಸ್ವಲ್ಪ ಸೀರೆನ ನೆರಿಗೆಲ್ಲ ಮಾಡಿ ಮಡಚಿ ಇಡ್ತೇನೆ. ಬನ್ನಿ, ಚಿಂಟುನ ಇಲ್ಲಿ ಮಲ್ಗ. ನಾನು ವೀಡಿಯೋನ ಹಾಕಿ ಸುಮಾರು ದಿನಗಳೇ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಇವಾಗಲಿದ್ದ ನಾನು ಕರೆಕ್ಟಾಗಿ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಾರಣಾಂತರಗಳಿಂದ ನಾನು ವೀಡಿಯೋನ ಹಾಕಿರಲಿಲ್ಲ. ಯಾಕಂತಂದರೆ ಒಂದು 10-20 ಜನ ನೋಡ್ತೀರಾ, ಬಟ್ ಅದರಲ್ಲಿ ಒಬ್ಬರು ಕೂಡ ಏನೋ ರೆಸ್ಪಾನ್ಸ್ ಮಾಡೋದಿಲ್ಲ. ಹಾಗಾಗಿ ನನಗೆ ತುಂಬ ಬೋರ್ ಅನ್ನಿಸ್ಬಿಡುತ್ತೆ. ಯಾರಾದರೂ ಒಬ್ಬರಾದರೂ ಇಬ್ಬರಾದರೂ ಕಮೆಂಟ್ ಹಾಕಿದರೆ, 10 ಜನದಲ್ಲಿ ಒಂದು ಒಬ್ಬರಾದರೂ ಕಮೆಂಟ್ ಹಾಕಿದರೆ ನನಗೇನೋ ಸ್ವಲ್ಪ ಮೋಟಿವೇಶನ್ ಕೊಟ್ಟಾಗೆ ಆಗುತ್ತೆ. ಹಾಗಾಗಿ ವೀಡಿಯೋ ಮಾಡೋಕ್ಕೂ ಕೂಡ ನಮಗೆ ಸಪೋರ್ಟ್ ಸಿಗುತ್ತೆ. ಏನು ಕಮೆಂಟ್ ಇಲ್ಲ ಹಾಗೂ ಲೈಕ್ ಕೂಡ ಇಲ್ಲ ಅನ್ನೋ ಕಾರಣಕ್ಕೆ ನನಗೆ ಎಷ್ಟು ದಿವಸ ಗ್ಯಾಪ್ ಆಗಿತ್ತು. ಹಾಗಾಗಿ ಇನ್ನು ಮುಂದೆ ಸರಿಯಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ರೆಸ್ಪಾನ್ಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಫೈನಲಾಗಿ ಚಿಂಟುಗೆ ಬೊಟ್ಟು ಮತ್ತು ಐಬ್ರೋ ಎಲ್ಲ ಹಾಕಿ ನಾನು ಎಲ್ಲ ರೆಡಿ ಮಾಡಿದ್ದೇನೆ. ಇನ್ನೂ ಮಲ್ಕೊಂಡಿದ್ದಾನೆ. ಅಷ್ಟರೊಳಗಡೆ ನಾನಿಲ್ಲಿ ವೇಲಿಂದ ಸೀರೆ ಸೆರಗು ಮತ್ತು ನೆರಿಗೆಗಳನ್ನು ಮಾಡಿ ನಾನು ಪಿನ್ ಹಾಕಿ ಇಡ್ತೇನೆ. ಅವನು ಎದ್ದ ತಕ್ಷಣ ಅದನ್ನು ಫಿಟ್ ಮಾಡೋದೊಂದೇ ಇರುತ್ತೆ ಅಲ್ವಾ, ಹಾಗಾಗಿ ಈಗಲೇ ಮಾಡ್ಕೊಂಡು ಬಿಡ್ತೀನಿ. ಇದನ್ನು ನಾನು ಬ್ಲೌಸ್ ಆಗಿ ಯೂಸ್ ಮಾಡ್ತೀನಿ. ಈಗ ನಾನು ಇದೇ ಟೀ ಶರ್ಟ್ಗೆ ನಾನು ಅದನ್ನು ಪಿನ್ನನ್ನು ಅಟ್ಯಾಚ್ ಮಾಡಿ ಇಡ್ತೀನಿ.
A few moments later.
Hi, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಅವನು ಕೂಡ ರೆಡಿಯಾಗಿದ್ದಾನೆ. ಇದನ್ನೆಲ್ಲ ಹಚ್ಚಲಿಕ್ಕೆ ತುಂಬ ಕಷ್ಟಪಟ್ಟೆ. ಮತ್ತು ಇದು ನಾನು ಕ್ರಾಫ್ಟ್ ಮಾಡಿದ ಮಲ್ಲಿಗೆ ಹೂವು, ಇದನ್ನು ಕೂಡ ಇದರಲ್ಲೇ, ಇದನ್ನು ಕೂಡ ನಿನಗೆ ಮತ್ತೆ ಕೊಡ್ತೀನಿ. ಈಗ ಡ್ರೆಸ್ ಚೇಂಜ್ ಮಾಡಿ. ಅಲ್ಲೋಡ. ಸುಮ್ಮನೆ. ಓ, ಹೂವು ಕೊಡು ಇಲ್ಲಿ ಚಿಂಟ, ಹೂವು ಕೊಡು, ಹೂವು ಕೊಡು. ಇಲ್ಲಿ ಬಾರೋ, ಬೀಳ್ತಿದೆ ಅಲ್ಲಿ. ಹಿಂಗ್ ಮಾಡು, ಹಿಂಗ್ ಮಾಡು. ಈಚೆಗ್ ಬಾ, ಅದನ್ನ ಕೊಡು.
ನೋಡಿಲ್ಲಿ. ಅಷ್ಟು ಸುಲಭ ಅಲ್ವೇ ಅಲ್ಲ. ಈ ಮಕ್ಕಳಿಗೆ ಏನಾದರೂ ರೆಡಿ ಮಾಡಿಸಿ ಫೋಟೋಶೂಟ್ ಮಾಡೋದಂದರೆ ಅಷ್ಟು ಸುಲಭ ನಿಜವಾಗ್ಲೂ ಆಗುದೇ ಇಲ್ಲ. ಬೇಡವೇ ಬೇಡ, ಎಂತಕ್ಕೆ ಫೋಟೋಶೂಟ್ ಎಲ್ಲ ಎಂತಕ್ಕೆ ಅಂತ ತಲೆ ಬಿಸಿಯಾಗಿ ಹೋಗ್ತದೆ. ಅವನ ಅವಸ್ಥೆ ನೋಡಿ ಹೇಗೆ ಆಗಿದೆ ನೀನು. ಚಿಂಟು. ಅಬ್ಬು.
ಇದನ್ನೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಹೊಂಟೋಣ. ಅದನ್ನ ಫೋಟೋ ತೆಗಿಯಕ ಹಿಂದೆ ಬ್ಯಾಕ್ಗ್ರೌಂಡ್ ಅಂತ ಹಾಕೀನಿ, ಆದ್ರೆ ಬಟ್ ಅದು ಸರಿ ಇದಾಗಿಲ್ಲ.
ಒಂದು ಗಂಟೆ ನನಗೆ ಹೆಂಗಾಗೋಯ್ತಂದರೆ ಒಂಥರ ಯುದ್ಧ ಆಡ್ದಂಗೆ ಆಗೋಯ್ತು ಅವನ ಜೊತೆಗೆ. ಅವನು ಅಲ್ಲಿಗೆ ಅಲ್ಲಿಗೆ ಹೋಗೋದು, ವಾಪಸ್ ನಾನು ಕರ್ಕೊಂಬಂದು ಇದಕ್ಕೆ ನಿಲ್ಲಿಸೋದು, ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳಿ. ಸೊ ಫೈನಲಾಗಿ ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಎಲ್ಲ ಪೋಸ್ಟ್ ಮಾಡಿದ್ದೀನಿ. ಇದು ತುಂಬ ದಿವಸದ ಹಳೆಯ ಬ್ಲಾಪರ್ ವೀಡಿಯೋ ಆಗಿರುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ ವೀಡಿಯೋ ಹಾಗೂ ಫೋಟೋಸ್ನ.
ಚಿಂಟು ದೆವ್ವದಂಗಾಗಿಯಲ್ಲ, ಏನ್ ಮಾಡಗ ಹುಡುಗಿಗಿದ್ದೇನ?
ಚಿಂಟು ಜೊತೆ ಯುದ್ಧ ಆಡಿ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ವಿ. ಹಾಗಾಗಿ ಸಾಯಂಕಾಲ ಮಳೆ ಕೂಡ ಬರ್ತಾ ಇತ್ತು. ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಬ್ರೆಡ್ಡಿಂದ ಏನೋ ಒಂದು ಟ್ರೈ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗೂ ಇತ್ತು. ಅದನ್ನು ಕೂಡ ತಿಂದು ಚಹಾ ಕುಡಿದ್ವಿ. ಎಂಡ್ ತನಕ ಯಾರ್ಯಾರೆಲ್ಲ ವೀಡಿಯೋನ ವಾಚ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಹೊಸೊಬ್ರು ಯಾರಾದರೂ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಹಿಂದಿನ ವೀಡಿಯೋಸನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.